ಸ್ವಾಮೀಜಿ ಏನಾಗಿತ್ತು ಸ್ವಾಮೀಜಿ?
ಪ್ರವೇಶ ಇರ್ತೈತ್ರಿ, ಒಂದ್ ಸ್ವಲ್ಪ ವೇಟ್ ಮಾಡಿ ಪ್ಲೀಸ್. ಬರ್ತಾರೆ. ಖಾಲಿ ಜನ ದಯವಿಟ್ಟು ಆ ಕಡೆ ಕೂತ್ಕೊಳ್ರಿ ಪ್ಲೀಸ್.
ಸರಿ ರೀ, ಸರಿ ರೀ.
ಹೊರಗಡೆ ಬರ್ತಾರೆ.
ಸರ್, ಸೈಡ್ ನಿಂದ್ರಿ, ಸ್ವಲ್ಪ ದಾರಿ ನಿಂದ್ರಿ.
ಏನಿಲ್ಲ, ನಿನ್ನೆ ಮಧ್ಯಾಹ್ನ ಮೇಲೆ ಪ್ರಸಾದ ಮಾಡಿಂದ ಸ್ವಲ್ಪ ಅವರಿಗೆ ಫುಡ್ ಪಾಯ್ಸನ್ ಆಗಿತ್ತು. ಅದ ನಂತರ ಒಂದು ಡಾಕ್ಟರ್ಗೆ ಫೋನ್ ಮಾಡಿ ಕೇಳಿ ಸಲಹೆ ತೊಗೊಂಡು ಒಂದ್ ಎರಡು ಟ್ಯಾಬ್ಲೆಟ್ ತೊಗೊಂಡು ಆ, ಮಾತ್ರೆ ತೊಗೊಂಡು ಇದ್ರು. ನೈಟ್ ಎಲ್ಲ ಆರಾಮಿದ್ರು. ಬೆಳಗ್ಗೆ ಎದ್ದು ಸ್ವಲ್ಪ ಬೆವರು ಬರೋದು, ಆ, ಮತ್ತೆ ಒಂದ್ ರೀತಿ ತಲೆನೋವು ಹೆಚ್ಚಿಗೆ ಆಗೋದ್ರಿಂದ ಒಂದ್ ಸ್ವಲ್ಪ ಉಲ್ಟಿ ಆಗಿತ್ತು ಅವ್ರಿಗೆ. ಹ್ಮ್ ವಾಂತಿ ಆಗಿತ್ತು. ವಾಂತಿ ಆದ ತಕ್ಷಣ ಮತ್ತೆ ಎಲ್ಲ ಏನ್ ಹಿರಿಯರು ಏನಂದ್ರು, ಇಲ್ಲ ಹಾಸ್ಪಿಟ್ಲ್ಗೆ ಹೋಗ್ಬಾರ್ದು ಇದು ಏನು, ಯಾಕಂದ್ರೆ ಒಂದ್ಸತಿ ಹಾಸ್ಪಿಟ್ಲ್ ಹೋಗಿ ಬಂದ್ರೆ ಚೆನ್ನಾಗಿರ್ತದೆ ಅಂತ ಹೇಳಿ ಇವತ್ತು ಬಾಗಲಕೋಟೆ ಹಾಸ್ಪಿಟ್ಲಿಗೆ ಬಂದಿದ್ದಾರೆ.
ಎದೆನೋವು
ಸ್ವಲ್ಪ ಎದೆ ನೋವು ಆಗಿದೆ, ಸ್ವಲ್ಪ ಎದೆ ನೋವು ಆಗಿದೆ. ಅದಕ್ಕೆ ಬಾಗಲಕೋಟೆ ಆಸ್ಪತ್ರೆಗೆ ಈಗ ಒಂದು ಗಂಟೆಯಲ್ಲಿ ಬಂದಿದೀವಿ. ಅಂಥದ್ದು ಏನು ಭಯಪಡುವಂಥದ್ದು ಏನಿಲ್ಲ. ಜಯಮೃತ್ಯುಂಜಯ ಅಪ್ಪಾಜಿ ಅವರು ಆ, ಆರಾಮಾಗಿದ್ದಾರೆ. ಭಕ್ತರು ಯಾರು ಅಂತ ಭಯಪಡುವಂಥದ್ದಿಲ್ಲ. ಅವರು ಸ್ವಲ್ಪ ಏರುಪೇರು ಆದ ಸಲುವಾಗಿ ಹಾಸ್ಪಿಟಲ್ ಅಂತ ಬಂದಿದೀವಿ.
ಮೊನ್ನೆ ಅದು ಪೀಠಕ್ಕೆ ಬೀಗ ಹಾಕಿದ ನಂತರ ಬಹಳ ನೊಂದ್ಕೊಂಡಿದ್ರು ಕಾಣುತ್ತೆ, ಬಹಳ ನೋವಿನಲ್ಲಿ ಇದ್ರು ಅಂತ.
ಸ್ವಲ್ಪ ನೊಂದ್ಕೊಂಡ್ರು ಅವರು. ಬೀಗ ಬೀಗ ಹಾಕಿಂದೆ ಸ್ವಲ್ಪ ನೊಂದ್ಕೊಂಡು ಹಿಂಗಾಗಿ ಇವತ್ತಿನ ದಿನ ಮತ್ತೆ ಇದೆಲ್ಲ ಆಗುದು ಟೆನ್ಷನ್ ಆದ ಸಲುವಾಗಿ ಮತ್ತೆ ಬಿ ಪಿ ಗಿ ಪಿ ಹೆಚ್ಚ ಹೆಚ್ಚ ಕಡಿಮೆ ಆಗಿರ್ಬೋದು ಅಂತ ಹೇಳಿ ಅದಕ್ಕೆ ಹಾಸ್ಪಿಟಲ್ ಕರ್ಕೊಂಡು ಬಂದ್ವಿ.
ಡಾಕ್ಟರ್ ಏನಂದ್ರು ಸರ್?
ಇನ್ನ ಚೆಕಪ್ ನಡೆದಿದೆ, ಒಳಗೆ ನಡೆದಿದೆ. ಇನ್ನ ಡಾಕ್ಟರ್ ರಿಪೋರ್ಟ್ ಏನೂ ಬಂದಿಲ್ಲ. ಬಂದ ತಕ್ಷಣ ಗುರುಗಳೇ ಮಾತಾಡ್ತಾರೆ.
ಈಗ ಸಂಗಮ ಗುರುಮಠದಿಂದನೇ ಇಲ್ಲಿಗೆ ಬಂದ್ರ?
ಹಾ, ಡೈರೆಕ್ಟ್ ಸಂಗಮ ಗುರುಮಠದಿಂದ ಇಲ್ಲಿ ಬಂದೆ.
ಸಾಮಗ್ರಿಗಳನ್ನು ಶಿಫ್ಟ್ ಮಾಡಕ್ಕೆ
ಏ ಏನಿಲ್ಲ, ಎಲ್ಲ ಅಲ್ಲೇ.
ಟ್ರ್ಯಾಕ್ಟರ್ಗಳು ಬಂದ್ ನಿಂತಾವ.
ಏ ಏನು ಇಲ್ಲ, ಅಲ್ಲೆಲ್ಲ C C T V footage ಎಲ್ಲ ಇದೆ. ಯಾವಾಗಿನಿಂದ ಯಾರು ಬಂದು ಆದ್ರು ಏನಾದ್ರು ಒಂದು ರಿಜಿಸ್ಟರ್ ಇಟ್ಟಿದ್ದಾರೆ. ಏನು ಸಮಸ್ಯೆ ಇಲ್ಲ.
ನೀವೇನು ಸಾಮಾನು ಪೀಠದಾಗಿನ ಸಾಮಾನುಗಳು ಶಿಫ್ಟ್ ಮಾಡುವಂಥದ್ದು ಏನು?
ಏನು ಒಂದು ಏನು ಪೀಠದ ಸಾಮಾನು ಶಿಫ್ಟು ಮಾಡಿಲ್ಲ, ಏನು ಮಾಡಿಲ್ಲ. ಪ್ರತಿಯೊಂದು ಮೂಲೆಗೆ ಐದು ಐದು ಕಡೆ ಕ್ಯಾಮ್ರಾ ಇಟ್ಟಿದ್ದಾರೆ. ಐದು ಕಡೆ ಎಲ್ಲ ಚೆಕ್ ಮಾಡ್ಬೋದು, ಏನು ಪ್ರಶ್ನೆ ಇಲ್ಲ. ಹಾ.
ಸರ್, ಇನ್ನೊಂದು ಇದೆ. ಹಾ, ಈ ಮೊನ್ನೆ ನಿಮ್ಮ ಮೇಲೂ ಕೇಸ್ ಆಗಿತ್ತು. ನೀವೊಬ್ಬ ಪಂಚಮಸಾಲಿ ಸಮಾಜದ ಜಿಲ್ಲಾಧ್ಯಕ್ಷ ಅಂತ ಆಗಿತ್ತು ಕಲಬುರಗಿ. ನಮ್ಮಂತವ್ರ ಮೇಲೆ ಈಗ ಯಾರೋ ಬಂದು ಆಪರೇಷನ್ ಬಂದು ಒಳ ನುಗ್ಗಿ ಅಂತ ಹೇಳ್ಕೊಂಡು ಎಫ್ ಐ ಆರ್ ಆಗಿದೆ. ಈಗ ಜಮೀನು ಸಿಕ್ಕಿದೆ, ಏನಾಯ್ತು ಸರ್?
ಆಕ್ಚುಲಿ ಹದಿಮೂರನೇ ತಾರೀಕು ಬಿಜಾಪುರದಲ್ಲಿ ನಡೀತಕ್ಕಂಥ ಸಿದ್ದೇಶ್ವರ ಭವನದಲ್ಲಿ ಆ, ವಕೀಲ್ ಪರಿಷತ್ ಒಂದು ಸಭೆ ಇತ್ತು. ಇದು ರಾಜ್ಯ ಮಟ್ಟದ ಸಭೆ. ಆ ಸಭೆಯಲ್ಲಿ ಕೂಡ ನಾವು ಹೋಗಿದ್ವಿ ಪರಮ ಪೂಜ್ಯರಿಗೆ ಭೇಟಿ ಆಗ್ಲಿಕ್ಕೆ. ಹೋದಾಗ ನಮಗ್ ಚಾವಿ ಹಾಕ್ಯಾರ ಅಂತ ಸುದ್ದಿ ಬಂತು. ಕಾರ್ಯಕ್ರಮದಲ್ಲಿ ಎಲ್ಲಿ ನ್ಯೂಸ್ ಮಾಡೋದು ಬ್ಯಾಡ, ಬುದ್ಧಿ ಹೇಳೋದು ಬೇಡ, ಅಲ್ಲಿ ಹೋದ್ಮೇಲೆ ಸ್ಥಾನಕ್ಕೆ ಏನಾಗ್ತದ ಅಂತ ಅಂದೆ. ನಾ ಅಂದ್ಮೇಲೆ ಏನು ಹೇಳ್ಬೇಡ ಅಂತಂದು, ಮತ್ ಈಗ ಇವ್ರು ಚಾವಿ ಹಾಕ್ಯಾರ ಹೆಂಗಂದ್ರ ನಾ ಸಾಹೇಬ್ರಿಗೆ, ಹುನಗುಂದ ಶಾಸಕ ಡಾಕ್ಟರ್ ವಿಜಯಾನಂದ ಕಾಶಪ್ಪ ಸಾಹೇಬ್ರಿಗೆ ಭೇಟಿಯಾಗಿ, ಮನೆಗೆ ಹೋಗಿ ಭೇಟಿಯಾಗಿ ಅವರೇ ಹಾಕ್ಯಾರೋ ಮತ್ ಬೇರೆ ಯಾರು ಹಾಕ್ಯಾರೋ ಕೇಳ್ತೀನಿ ಬುದ್ಧಿ, ಕೇಳಿ ಏನದ ನೀವು ಫೋನ್ ಮಾಡ್ತೀನಿ ಅಂತೇಳಿ ನಾನು ಬಿಜಾಪುರಿಂದ ಅಲ್ಲೆಲ್ಲ ಹಿರಿಯರು ಇಲ್ಲ ಹೋರಿ ಅಂತ ನಾನು ನಾ ಸಾಹೇಬ್ರ ಮನೆಗೆ ಹೋದೆ. ಗೆಸ್ಟ್ ಹೌಸಿಗೆ. ಹಾ, ಕಾಶ್ಯಪ್ ಸಾಹೇಬ್ರ ಮನೆಗೆ ಹೋದೆ. ಹೋಗೋದಕ್ಕೆ ಅವ್ರು ಟಯರ್ಡ್, ಹಳ್ಳಿಯಲ್ಲಿ ತಿರುಗಾಡಿ ಬಂದು ಟಯರ್ಡ್ ಆಗ್ಯಾರ, ಮಲಗ್ಯಾರ ಅಂತಂದ್ರು. ಮಲಗ ಮೇಲೆ ಅವ್ರ ಪಿ ಎ ಅಂಬರೀಶ್ ನಾಗೂರ್ ಅಂತ ಇದಾನ, ಅಂಬರೀಶ್ ನಾಗೂರ್ ಮತ್ತು ಚಾವಿ ಹಾಕಿದ ಚಿತ್ರಿಗಿ ಅಂತ ಹೇಳಿದಾನ, ಚಂದ್ರಶೇಖರ್ ಚಿತ್ರಿಗಿ. ಅವ್ರಿಬ್ರು ಫೋನ್ ಮಾಡಿದೆ, ಎಲ್ಲದಿರಿ ಅಂತಂದೆ. ಬಸ್ ಸ್ಟ್ಯಾಂಡ್ ಬಲ್ಲಿ ಬರ್ರಿ ಗೌಡ್ರ ಅಂತ. ಬಸ್ ಸ್ಟ್ಯಾಂಡ್ ಬಲ್ಲಿ ಬರ್ರಿ, ಇಲ್ಲ ಬಸ್ ಸ್ಟ್ಯಾಂಡ್ ಮೇಲೆ ನಿಂತ್ ಮಾತಾಡೋದಲ್ಲ, ಮನಿಗ್ ಹೋಗಂ ಬರ್ರಿ ಅಂತಂದ್ರು. ಆಯ್ತು, ಅವ್ರ ಮುಂದ್ ಗಾಡಿ ತೊಗೊಂಡ್ ಹೋದ್ರು, ನಾವ್ ಕಾರ್ ತೊಗೊಂಡ್ ಹಿಂದ್ ಹೋದ್ವಿ. ಮನಿಗ್ ಹೋದ್ಮೇಲೆ ಕುಂತ್ ಮಾತಾಡಿದ್ವಿ. ಇಲ್ಲ ಅಜ್ಜ ಸಾವು ಬಂದ್ ಇರ್ಲಕ್ ಹೇಳ್ಯಾನ ಮಠಕ್ಕ, ಚಾವಿದ ಏನ್ ಪ್ರಾಬ್ಲಮ್ ಇಲ್ಲ, ಈಗ ಚಾವಿ ತಗೋರಿ ಹೋಗಿರಿ, ಅಜ್ಜಗ್ ಬರ್ಲಾಕ್ ಹೇಳ್ರಿ ಅಂತಂದ್ರು. ಆಯ್ತು ರೀ ಅಂತೇಳಿ ಅವ್ರ ಕೈಲೇನೆ ಚಾವಿ ಇಸ್ಕೊಂಡು ನಾವ್ ಮಠಕ್ ಹೋಗಿ ಚಾವಿ ತೆಗೆದು ಮಲಗಿದ್ ಕರೆ. ಮುಂಜೆ ಏಳಕ್ಕೆ ಬಂದ್ ಕಿಸೆಂದ್ ಬೀಗ ಮುರಿದಿರಿ, ಹಂಗ್ ಮಾಡಿರಿ ಅಂತ ಹೇಳಿ ಕಿಸೆಂದ ಪೊಲೀಸ್ ಪೊಲೀಸರು ಕರೆಸಿ ಕಂಪ್ಲೇಂಟ್ ಮಾಡಿದಾರೆ. ನಮ್ಗ್ ಗೊತ್ತಾಗಿಲ್ಲ ಅವಾಗ್ನು. ಸಾಯಂಕಾಲ ಆರೂವರೆ ಏಳು ಗಂಟೆಗೆ ನಮ್ಮ ಮೇಲೆ ಎಫ್ ಐ ಆರ್ ಮಾಡಿದ್ದಾರೆ. ನಿನ್ನೆ ನಾವೇನಾದ್ರು ಹುನಗುಂದ ಕೋರ್ಟಿಗೆ ಹೋಗಿ ಸ್ವತಃ ಶರಣರಾಗಿ, ನಾವೇನ್ ಕಳುವು ಮಾಡಿಲ್ಲ, ಯಾರು ತಿಂದಿಲ್ಲ, ನಮ್ ಕಾಶಪ್ಪನವ್ರ ಮೇಲೆ ಇರೋ ಗೌರವದಿಂದ ನಾವು ಜಿಲ್ಲಾ ಅಧ್ಯಕ್ಷರಾಗಿ ಏನದ ಇದನ್ನ ಸರಿಪಡಿಸ್ಬೇಕು ಅಂತ ಹೋದವರು ನಮ್ಮ ಮೇಲೆ ಎಫ್ ಐ ಆರ್ ಮಾಡಿದಾರೆ ಅಷ್ಟೇ. ಹಾ, ಜಾಮೀನು ತಗೊಂಡಿದ್ದೀವಿ ಸರ್.